Hello, hi, good evening friends. ಇವತ್ತು 27 June 2017. ಇವತ್ತಿನ ಪ್ರಚಲಿತ ಘಟನೆಗಳನ್ನು ನಾವಿಲ್ಲಿ ಡಿಸ್ಕಸ್ ಮಾಡೋಣ. Let's start. ಹೊಸ ಶಿಕ್ಷಣ ನೀತಿ ನೂತನ ಸಮಿತಿಯ ಮುಖ್ಯಸ್ಥರಾಗಿ ಕಸ್ತೂರಿ ರಂಗನ್ ನೇಮಕ. ನಮ್ಮ ಭಾರತದಲ್ಲಿ ಶಿಕ್ಷಣ ನೀತಿಯಲ್ಲಿ ಬದಲಾವಣೆಗಳನ್ನು ತರುವ ಸಲುವಾಗಿ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವ ಪ್ರಕಾಶ್ ಜಾವಡೇಕರ್ ಅವರು ಒಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಆ ಸಮಿತಿಗೆ ಹೆಡ್ ಆಗಿರೋರು ಬಾಹ್ಯಾಕಾಶ ವಿಜ್ಞಾನಿಯಾದ ಕೃಷ್ಣಸ್ವಾಮಿ ಕಸ್ತೂರಿ ರಂಗನ್. ಇವರ ಅಡಿ ಒಂದು ಸಮಿತಿಯಲ್ಲಿ ಟೋಟಲಾಗಿ 9 ಜನರು ಇರ್ತಾರೆ. ಇವರು ನಮ್ಮ ಭಾರತದಲ್ಲಿ ಹೊಸ ಶಿಕ್ಷಣ ನೀತಿಗೆ ಸಂಬಂಧಪಟ್ಟ ಒಂದು ಅಧ್ಯಯನ ಮಾಡಿ ವರದಿಯನ್ನು ಅವರು ಬಿಡುಗಡೆ ಮಾಡ್ತಾರೆ. ಈ ಸಮಿತಿಯಲ್ಲಿ ಏನು ಹೆಡ್ ಇದ್ದಾರೆ ಅವರು ಮೊದಲು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಮುಖ್ಯಸ್ಥರಾಗಿದ್ದರು. ಅವರ ಹೆಸರು ಕಸ್ತೂರಿ ರಂಗನ್. ಮತ್ತು ಇದರಲ್ಲಿ ಕೇರಳದ ಕೊಟ್ಟಾಯಂ ಹಾಗೂ ಎರ್ನಾಕುಲಂ ಜಿಲ್ಲೆಗಳಲ್ಲಿ 100% ಸಾಕ್ಷರತೆ ಸಾಧಿಸುವಲ್ಲಿ ಮಹತ್ವದ ಒಂದು ಪಾತ್ರ ನಿರ್ವಹಿಸಿದ ಮಾಜಿ IAS ಅಧಿಕಾರಿ KG Alphonse ಕಣ್ಣಾತಂ ಅವರು ಸಹ ಇದ್ದಾರೆ. ಇವರ ಜೊತೆ ಇನ್ನೂ ಅಂದರೆ ಟೋಟಲಾಗಿ 9 ಜನ, ಇವರ ಜೊತೆ ಇನ್ನೂ ಕೆಲವರಿದ್ದಾರೆ. ಅವರ ಹೆಸರು ನೋಡಿ ಇಲ್ಲಿ. ರಾಮಶಂಕರ್ ಕುರಿಲ್ ಇವರು ಉಪಕುಲಪತಿ. ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಮಧ್ಯಪ್ರದೇಶದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಾಜಶಾಸ್ತ್ರ ವಿಶ್ವವಿದ್ಯಾಲಯದ ಉಪಕುಲಪತಿಯಾದ ರಾಮಶಂಕರ್ ಕುರಿಲ್ ಅವರಿದ್ದಾರೆ. ಮತ್ತು ಡಾಕ್ಟರ್ MK Sridhar ಅವರಿದ್ದಾರೆ, doctor TV Kattimani, doctor Mazhar Asif, Krishan Mohan Tripathi, Manjula Bhargav ಮತ್ತು ವಸುಧಾ ಕಾಮತ್. ಟೋಟಲ್ ಆಗಿ 9 ಮೆಂಬರ್ಸ್ ಇದ್ದಾರೆ. ಇದರ ಹೆಡ್ ರಂಗನಾಥನ್ ಅವರು, ಕಸ್ತೂರಿ ರಂಗನಾಥನ್. ಇವರು ಮೊದಲು ಇಸ್ರೋದ ಮುಖ್ಯಸ್ಥರಾಗಿ ಕಾರ್ಯವನ್ನು ಮಾಡಿದ್ದಾರೆ. ಜೀವನ ಗುಣಮಟ್ಟ ಸರ್ಕಾರದಿಂದ ಸೂಚಕಕ್ಕೆ ಚಾಲನೆ. ನಗರಾಭಿವೃದ್ಧಿ ಸಚಿವರಾದ ಎಂ ವೆಂಕಯ್ಯ ನಾಯ್ಡು ಅವರು ಈ ನಗರಗಳ, ನಮ್ಮ ದೇಶದಲ್ಲಿರುವ ನಗರಗಳ ಜೀವನ ಮಟ್ಟವನ್ನು ಅಳೆಯುವುದಕ್ಕೋಸ್ಕರ ಒಂದು ಹೊಸ ಇಂಡೆಕ್ಸನ್ನು ಜಾರಿಗೆ ತರೋದಕ್ಕೋಸ್ಕರ ಅದಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಈ ಜೀವನ ಮಟ್ಟವನ್ನು ಅಳೆಯುವ ಮೂಲಕ 116 ನಗರಗಳಿಗೆ ರ್ಯಾಂಕಿಂಗನ್ನು ನೀಡುವ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಇಂಡೆಕ್ಸ್ಗೆ ಹೆಸರನ್ನು ಕೊಟ್ಟಿದ್ದು ಸಿಟಿ ಲೆವೆಲಬಿಲಿಟಿ ಇಂಡೆಕ್ಸ್. ಯಾವ ಒಂದು ಪ್ರದೇಶದಲ್ಲಿ, ಯಾವ ಒಂದು ನಗರಗಳಲ್ಲಿ 10 ಲಕ್ಷಕ್ಕಿಂತ ಅಧಿಕ ಜನಸಂಖ್ಯೆ ಇದೆಯೋ, ಅಂದರೆ 1 ಮಿಲಿಯನ್ ಜನಸಂಖ್ಯೆ ಇದೆಯೋ ಆ ನಗರಗಳಲ್ಲಿ ಈ ಯೋಜನೆಯಡಿ ಆ ನಗರಕ್ಕೆ ಒಂದು ರ್ಯಾಂಕಿಂಗನ್ನು ಕೊಡ್ತಾರೆ. ಆ ರ್ಯಾಂಕಿಂಗ್ ಯಾವುದಂದರೆ ಜೀವನ ಮಟ್ಟ, ಅಂದರೆ ಆ ನಗರದ ಒಂದು ಜೀವನ ಮಟ್ಟವನ್ನು ಅಳದಿ ರ್ಯಾಂಕಿಂಗನ್ನು ಕೊಡ್ತಾರೆ. ಈ ಜೀವನ ಮಟ್ಟ ಒಂದು ವಿಚಾರದಿಂದ ಏನು ತಿಳಿಯುತ್ತಂದರೆ ನಗರಗಳು ಯಾವ ಸ್ಥಾನದಲ್ಲಿವೆ ಅನ್ನೋ ಒಂದು ವಿಶ್ಲೇಷಣೆಯ ಒಂದು ಮಾಹಿತಿಯನ್ನು ನಮಗೆ ಗೊತ್ತಾಗುತ್ತೆ. ಮತ್ತು ಇದರಿಂದ ಆ ನಗರಗಳಲ್ಲಿ ಏನೇನು ಕುಂದುಕೊರತೆಗಳಿದ್ದಾವೆ ಅದನ್ನು ಸುಧಾರಣೆಯನ್ನು ಮಾಡೋಕ್ಕೆ ಇದು ಬಹಳ ಅನುಕೂಲವಾಗಲಿದೆ. ಈ ಒಂದು ಇಂಡೆಕ್ಸನ್ನು ನಿರ್ಧಾರ ಕೈಗೊಳ್ಳೋಸ್ಕರ 79 ವಿಭಿನ್ನ ಮಾನದಂಡಗಳನ್ನು ಅಳೆಯಲಾಗುತ್ತದೆ. ಅವು ಯಾವೆಂದರೆ, ಅದರಲ್ಲಿ ಇಂಪಾರ್ಟೆಂಟ್ ಆಗಿರುವುದು ರಸ್ತೆ, ಶಿಕ್ಷಣ, ಆರೋಗ್ಯ, ಸಂಚಾರ, ಉದ್ಯೋಗಾವಕಾಶಗಳು, ತುರ್ತು ಸ್ಪಂದನೆ, ವ್ಯಾಜ್ಯ ಪರಿಹಾರ ವ್ಯವಸ್ಥೆ, ಮಾಲಿನ್ಯ ಮುಕ್ತವಾದ ಹಸಿರು ಪ್ರದೇಶಗಳ ಲಭ್ಯತೆ, ಸಾಂಸ್ಕೃತಿಕ ಮತ್ತು ಮನೋರಂಜನಾ ಅವಕಾಶಗಳು. ಈ ಒಂದು 79 ವಿಭಿನ್ನ ಮಾನದಂಡಗಳಲ್ಲಿ ಮುಖ್ಯವಾಗಿರುವ ಒಂದು ಮಾನದಂಡಗಳು ಇವು. ಈ ಇಂಡೆಕ್ಸನ್ನು ಮೊಟ್ಟ ಮೊದಲ ಬಾರಿಗೆ ಅಂದರೆ 2018ರಲ್ಲಿ ಈ ಮೊದಲ ರ್ಯಾಂಕಿಂಗ್ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರಂತೆ. ಈಗ ಅದಕ್ಕೆ ಚಾಲನೆಯನ್ನು ನೀಡಿದರೆ ಅದರ ರ್ಯಾಂಕಿಂಗ್ ಪಟ್ಟಿಯನ್ನು 2018ರಲ್ಲಿ ಬಿಡುಗಡೆ ಮಾಡ್ತಾರಂತೆ. ಈ ರ್ಯಾಂಕಿಂಗ್ ಒಂದು ರೆಡಿ ಮಾಡೋಕ್ಕೋಸ್ಕರ ಮತ್ತು ಮಾಹಿತಿಯನ್ನು ಸಂಗ್ರಹಣೆ ಮಾಡೋಕ್ಕೋಸ್ಕರ ಮತ್ತು ಮೌಲ್ಯಮಾಪನವನ್ನು ಕೈಗೊಳ್ಳೋಕ್ಕೆ ಒಂದು ಏಜೆನ್ಸಿಯನ್ನು ನೇಮಕ ಮಾಡಲಿದ್ದಾರಂತೆ, ಅದು ಇನ್ನು ಕೆಲವು ದಿವಸಗಳಲ್ಲಿ. ಸೊ ಇಲ್ಲಿ ನೆನ್ಪಿಟ್ಕೊಳ್ಳೋದು ಒಂದೇನೆಂದರೆ, ಸಿಟಿ ಲಿವಬಿಲಿಟಿ ಇಂಡೆಕ್ಸನ್ನು ಒಂದು ಹೊಸ ಇಂಡೆಕ್ಸ್ನ ಅದಕ್ಕೆ ಚಾಲನೆ ನೀಡಿದರೆ ಇದು ಬರುವುದು ನಗರ ಅಭಿವೃದ್ಧಿ ಸಚಿವಾಲಯದ ಅಡಿಯಲ್ಲಿ. ಯಾವ ನಗರಗಳಲ್ಲಿ 10 ಲಕ್ಷಕ್ಕಿಂತ ಅಧಿಕ ಜನಸಂಖ್ಯೆ ಇದೆಯೋ ಆ ನಗರಕ್ಕೆ ಈ ಒಂದು ಯೋಜನೆಯಲ್ಲಿ ರ್ಯಾಂಕಿಂಗ್ ಅನ್ನು ನೀಡಲಾಗುತ್ತದೆ. ಟೋಟಲಾಗಿ 116 ನಗರಗಳಿಗೆ ರ್ಯಾಂಕಿಂಗ್ ನೀಡುವ ಒಂದು ವ್ಯವಸ್ಥೆ ಈಗ ಮಾಡಿದ್ದಾರೆ. ಓಕೆ, ಪಲ್ಬಿಂದರ್ ಕೌರ್ ಕೆನಡಾದಲ್ಲಿ ಸಿಖ್ ಮೂಲದ ಮೊದಲ ಮಹಿಳಾ ನ್ಯಾಯಾಧೀಶೆ. ಪಲ್ಬಿಂದರ್ ಕೌರ್ ಇವರು ಪಂಜಾಬ್ ಮೂಲದವರು. ಇವರು ಈಗ ಕೆನಡಾ ಸುಪ್ರೀಂ ಕೋರ್ಟ್ಗೆ ನೇಮಕರಾಗಿದ್ದಾರೆ, ಮಹಿಳಾ ನ್ಯಾಯಾಧೀಶರಾಗಿ ನೇಮಕರಾಗಿದ್ದಾರೆ. ಈ ಹುದ್ದೆಗೆ ಆಯ್ಕೆಯಾದ ನಮ್ಮ ಭಾರತದ ಮೊಟ್ಟ ಮೊದಲ ಒಬ್ಬರು ಸಿಖ್ ಮಹಿಳೆ ಎಂಬ ಒಂದು ಹೆಗ್ಗಳಿಕೆ ಇವರು ಪಾತ್ರರಾಗಿದೆ. ಅವರ ಹೆಸರು ಪಲ್ಬಿಂದರ್ ಕೌರ್. ಕ್ವಶನ್ ಯಾವ ಥರ ಕೇಳಬಹುದು ಅಂದರೆ, ಇತ್ತೀಚೆಗೆ ನಮ್ಮ ಭಾರತದ ಅದು ಪಂಜಾಬ್ ಮೂಲದ ಪಲ್ಬಿಂದರ್ ಕೌರ್ ಯಾವ ದೇಶದ ಸುಪ್ರೀಂ ಕೋರ್ಟ್ಗೆ ನೇಮಕರಾಗಿದ್ದಾರೆ, ಮಹಿಳಾ ನ್ಯಾಯಾಧೀಶರಾಗಿ ನೇಮಕರಾಗಿದ್ದಾರೆ ಅಂತ ಕೇಳ್ಬೋದು. ಅದು ಕೆನಡಾ ಸುಪ್ರೀಂ ಕೋರ್ಟ್ಗೆ. ಅಥವಾ ಇವರು ಯಾವ ರಾಜ್ಯದವರು ಅಂತ ಕೇಳ್ಬೋದು, ಇವರು ಪಂಜಾಬ್ ರಾಜ್ಯದವರು. ನಮ್ಮ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಪೋರ್ಚುಗಲ್ಗೆ ಹೋಗಿದ್ರು. ಅಲ್ಲಿ ಪೋರ್ಚುಗಲ್ನ ಪ್ರಧಾನಿಯಾದ ಅಂಟೋನಿಯಾ ಕೋಸ್ಟಾ ಅವರ ನಡುವೆ ಮಾತುಕತೆ ನಡೆಸಿ ಭಾರತ ಮತ್ತು ಪೋರ್ಚುಗಲ್ ನಡುವೆ 11 ಒಪ್ಪಂದಗಳಿಗೆ ಸಹಿಯನ್ನ ಹಾಕಿದ್ದಾರೆ. ಆ 11 ಒಪ್ಪಂದಗಳಲ್ಲಿ ಪ್ರಮುಖವಾದವು ಭಯೋತ್ಪಾದನೆ ನಿಗ್ರಹ, ಬಾಹ್ಯಾಕಾಶ ಮತ್ತು ಹವಾಮಾನ ಅಧ್ಯಯನ. ಮೊಟ್ಟ ಮೊದಲ ಬಾರಿಗೆ ಭಾರತ ಒಬ್ಬರು ಪ್ರಧಾನಿ ಈ ಪೋರ್ಚುಗಲ್ಗೆ ಭೇಟಿಯನ್ನು ನೀಡಿದರಂತೆ ಮತ್ತು 11 ಒಪ್ಪಂದಗಳಿಗೆ ಸಹಿಯನ್ನ ಹಾಕಿದಾರಂತೆ. ವರ್ಲ್ಡ್ ಮ್ಯಾಪಲ್ಲಿ ಪೋರ್ಚುಗಲ್ ಎಲ್ಲಿ ಬರುತ್ತಂದ್ರೆ ಇಲ್ಲಿ ಯುರೋಪ್ ಏನು ಖಂಡ ಇದೆ, ಇಲ್ಲಿ ಕೆಳಗಡೆ ಪೋರ್ಚುಗಲ್ ಇದೆ. ಸ್ಪೆಸಿಫಿಕ್ ಆಗಿ ನೋಡಿದ್ರೆ ಪೋರ್ಚುಗಲ್ ಇಲ್ಲಿ ಇದರ ರಾಜಧಾನಿ ಲಿಸ್ಬಾನ್, ಇದರ ಪಕ್ಕದಲ್ಲಿ ಸ್ಪೇನ್ ಇದೆ, ಮೇಲೆ ಫ್ರಾನ್ಸ್ ಇದೆ. ಓಕೆ, ಪೋರ್ಚುಗಲ್ ಬರೋದು ಯುರೋಪ್ನಲ್ಲಿ, ಅದರ ಕ್ಯಾಪಿಟಲ್ ರಾಜಧಾನಿ ಇರೋದು ಲಿಸ್ಬೋನ್, ನೆನ್ಪಿಟ್ಕೊಳ್ರಿ. ಓಕೆ, Which state government of India has won the prestigious UN Public Service Award for year 2017? 2017 ಸಾಲಿನ UN public service ಅವಾರ್ಡನ್ನು ಪಡೆದುಕೊಂಡಿದ್ದ ರಾಜ್ಯ ವೆಸ್ಟ್ ಬೆಂಗಾಲ್. ವೆಸ್ಟ್ ಬೆಂಗಾಲ್ನ CM ಆದ ಮಮತಾ ಬ್ಯಾನರ್ಜಿ ಅವರ ಈ ಒಂದು ಪ್ರಶಸ್ತಿಯನ್ನು ಅವರು ಸ್ವೀಕರಣೆಯನ್ನು ಮಾಡಿದ್ದಾರೆ. ಈ ಪ್ರಶಸ್ತಿ ಯಾವುದಕ್ಕೆ ಕೊಟ್ಟಿದ್ದಾರೆ ಅಂದರೆ, ವೆಸ್ಟ್ ಬೆಂಗಾಲ್ನಲ್ಲಿ ಕನ್ಯಾಶ್ರೀ ಪ್ರಕಲ್ಪ ಅಂತ ಒಂದು ಯೋಜನೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಆ ಒಂದು ಯೋಜನೆಯ ಮುಖ್ಯ ಉದ್ದೇಶ ಏನಂದರೆ ಚೈಲ್ಡ್ ಮ್ಯಾರೇಜ್ ರೇಟನ್ನು ಕಡಿಮೆ ಮಾಡೋದು ಮತ್ತು ಫೀಮೇಲ್ ಎಜುಕೇಷನ್ ರೇಟನ್ನು ಜಾಸ್ತಿ ಮಾಡೋದು. ಈ ಒಂದು ಕನ್ಯಾಶ್ರೀ ಪ್ರಕಲ್ಪ ಯೋಜನೆಯ ಒಂದು ಮುಖ್ಯ ಉದ್ದೇಶಗಳನ್ನು ಪರಿಗಣಿಸಿ UN public service ಅವಾರ್ಡನ್ನು ವೆಸ್ಟ್ ಬೆಂಗಾಲ್ ಸರ್ಕಾರ ಪಡೆದುಕೊಂಡಿದೆ. The UN public service award ಈ ಒಂದು ಪ್ರಶಸ್ತಿಯನ್ನು ಕೊಡುವವರು UN ದವರು. ವಿಶ್ವದಾದ್ಯಂತದಲ್ಲಿ ಯಾರು ಈ ಒಂದು ಪಬ್ಲಿಕ್ ಸರ್ವಿಸ್ನಲ್ಲಿ ಇನೋವೇಷನ್ ಮತ್ತು ಎಕ್ಸೆಲ್ ಆಗಿ ಒಂದು ಕಾಂಟ್ರಿಬ್ಯೂಷನ್ ಅನ್ನು ಮಾಡ್ತಾರೋ ಅವರನ್ನು ಪರಿಗಣಿಸಿ UN public service ಅವಾರ್ಡನ್ನು ಅವರಿಗೆ ಕೊಡಲಾಗುತ್ತದೆ. ಇದರಿಂದ ಇನ್ನೊಂದು ಹೈಲೈಟೆಡ್ ಒಂದು ಪೈವಟಲ್ ರೋಲ್ ಏನಂದರೆ, ಮುಖ್ಯವಾದ ಒಂದು ಮೇನ್ ಉದ್ದೇಶ ಏನಂದರೆ, ಇದರಿಂದ ಈ ಒಂದು ಪ್ರಶಸ್ತಿಯನ್ನು ಕೊಡೋದ್ರಿಂದ ಪಬ್ಲಿಕ್ ಸರ್ವಿಸ್ನಲ್ಲಿ ಪಬ್ಲಿಕ್ ಸರ್ವಿಸ್ಗೆ ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್ ಮತ್ತು ಒಳ್ಳೆಯ ಒಂದು ಕಾಂಟ್ರಿಬ್ಯೂಷನ್ ಕೊಡಲಾಗ್ತದೆ. ಅದರಿಂದ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲನ್ನು ಇಂಪ್ಲಿಮೆಂಟೇಷನ್ ಮಾಡಿದಂಗೆ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ UN public service ಅವಾರ್ಡನ್ನು ಪ್ರತಿ ವರ್ಷ ಕೊಡ್ತಾರೆ. ಈ ವರ್ಷ 2017 ಸಾಲಿನ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದ ರಾಜ್ಯ West Bengal. Who will become the first Indian woman wrestler to compete in World Wrestling Entertainment? WWE ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಭಾರತದ ಒಬ್ಬರು ಮಹಿಳೆ ಈ ಒಂದು ಟೂರ್ನಮೆಂಟಲ್ಲಿ, ಆ ಟೂರ್ನಮೆಂಟ್ನ ಹೆಸರು Mae Young Classic tournament for women, ಇದರಲ್ಲಿ ಅವರು ಭಾಗವಹಿಸ್ತಾ ಇದ್ದಾರೆ ಈ ವರ್ಲ್ಡ್ ರೆಸ್ಲಿಂಗ್ ಎಂಟರ್ಟೈನ್ಮೆಂಟಲ್ಲಿ. ಇದನ್ನು ನಡೀತಾ ಇರೋದು ಜುಲೈ 13, 14ರಂದು. ಅದು ಫ್ಲೋರಿಡಾದಲ್ಲಿ, ಫ್ಲೋರಿಡಾದ ಓರ್ಲ್ಯಾಂಡೋದಲ್ಲಿ ಈ ಒಂದು ಟೂರ್ನಮೆಂಟ್ ನಡೆದಿದೆ. ಅಲ್ಲಿ ನಮ್ಮ ಭಾರತದ ಮಹಿಳೆ ಆದ ಕವಿತಾ ದೇವಿ ಇವರೊಬ್ಬರು ರೆಸ್ಲರ್, ಇವರು ಭಾಗವಹಿಸ್ತಾ ಇದ್ದಾರೆ. ಇದು ಮೊಟ್ಟ ಮೊದಲನೇ ಬಾರಿಗೆ. Which state government will launched My Plant mobile app on tree plantation? My Plant ಎಂಬ ಒಂದು ಮೊಬೈಲ್ ಆ್ಯಪನ್ನು ಲಾಂಚ್ ಮಾಡಿದವರು ಮಹಾರಾಷ್ಟ್ರ ಗೌರ್ಮೆಂಟ್. ಇದು ಯಾವುದಕ್ಕೋಸ್ಕರ ಅಂದರೆ ಟ್ರೀ ಪ್ಲಾಂಟೇಶನ್ ಏನು ಮಾಡ್ತಾರೆ ಅಂದರೆ ಟ್ರೀ ಮರಗಳನ್ನು ಏನು ನೆಡ್ತಾರೆ ಅದರ ಒಂದು ಡೇಟಾ ರೆಕಾರ್ಡ್ ಮಾಡೋಕ್ಕೋಸ್ಕರ ಈ ಒಂದು ಮೊಬೈಲ್ ಆ್ಯಪನ್ನು ಅವರು ಲಾಂಚ್ ಮಾಡಿದ್ದಾರೆ. ಅದರ ಹೆಸರು ಮೈ ಪ್ಲಾಂಟ್. ಇದು ಮಹಾರಾಷ್ಟ್ರ ಸರ್ಕಾರ ಲಾಂಚ್ ಮಾಡಿದೆ. The theme of the 2017 International Widows Day. Widows ಅಂದರೆ ವಿಧವೆಯರು. 2017 ಸಾಲಿನ ಇಂಟರ್ನ್ಯಾಷನಲ್ ವಿಡೋಸ್ ಡೇನ ಥೀಮ್ ಏನಂದರೆ empowering women for greater achievement. ಇದು ಪ್ರತಿ ವರ್ಷ ಜೂನ್ 23ರಂದು ಆಚರಿಸಲಾಗುತ್ತದೆ. New deputy chairman of the International Cricket Council board. ನೂತನವಾಗಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ನ ಡೆಪ್ಯೂಟಿ ಚೇರ್ಮನ್ ಆಗಿ ಆಯ್ಕೆಯಾದವರು Imran Khawaja. NASA has successfully launched the world smallest satellite Kalamsat. The satellite is built by which Indian teen? ನಮ್ಮ ಭಾರತದ ತಮಿಳುನಾಡಿನ ಒಬ್ಬರು, ಅವರ ಹೆಸರು ರಿಫಾತ್ ಶಾರುಖ್. ಇವರು ಈ ಅತ್ಯಂತ ವಿಶ್ವದಲ್ಲೇ ಅತ್ಯಂತ ಬಹಳ ಚಿಕ್ಕದಾದ ಒಂದು ಸ್ಮಾಲೆಸ್ಟ್ ಸ್ಯಾಟಲೈಟನ್ನು ಅವರು ರೆಡಿ ಮಾಡಿದ್ದಾರೆ. ಅದಕ್ಕೆ ಹೆಸರನ್ನು ಕಲಾಂ ಸ್ಯಾಟ್ ಅಂತ ಕೊಡಲಾಗಿದೆ. ಅದು ನಾಸಾದವರು ಸಕ್ಸಸ್ಫುಲ್ ಆಗಿ ಲಾಂಚ್ ಮಾಡಿದ್ದಾರೆ. ಈ ಏನು ಸ್ಯಾಟಲೈಟ್ ಇದೆ, ಇದು 64 ಗ್ರಾಮ್ ತೂಕದಿದೆ. ಇದು ಒಂದು 3D printing ಮೂಲಕ ಅಭಿವೃದ್ಧಿಪಡಿಸಲಾಗಿದೆ ಮತ್ತು ಇದರ ಮುಖ್ಯ ಉದ್ದೇಶ ಅಂದರೆ ಸ್ಪೇಸ್ನಲ್ಲಿ ಇದು ರೇಡಿಯೇಷನ್ ಅನ್ನು ಮೆಜರ್ ಮಾಡುತ್ತೆ. ಇದನ್ನು ಉಡಾವಣೆ ಮಾಡಿದ್ದು ವಾಲುಪ್ಸ್ ಐಲ್ಯಾಂಡಿಂದ. ಇದು ಆಪರೇಟ್ ಮಾಡೋದು 12 ನಿಮಿಷ. ಅದು ಮೈಕ್ರೋಗ್ರಾವಿಟಿ ಎನ್ವಿರಾನ್ಮೆಂಟ್ ಆಫ್ ಸ್ಪೇಸ್, ಅಂದರೆ ಮೈಕ್ರೋಗ್ರಾವಿಟಿ ಪರಿಸರದಲ್ಲಿ 12 ನಿಮಿಷ ಮಾತ್ರ ಈ ಒಂದು ಉಪಗ್ರಹ ಆಪರೇಟನ್ನು ಮಾಡುತ್ತೆ. ಇದು 64 ಗ್ರಾಮ್ ತೂಕದು 3D printing ಮೂಲಕ ಅಭಿವೃದ್ಧಿಪಡಿಸಲಾಗಿದೆ. ಇದನ್ನು ಅಭಿವೃದ್ಧಿಪಡಿಸಿದವರು ರೀಫತ್ ಶಾರುಖ್, ಇವರು ತಮಿಳುನಾಡಿದವರು. ಕ್ವಶನ್ ಯಾವ ಥರ ಬರ್ಬೋದು ಅಂದರೆ, ಇತ್ತೀಚೆಗೆ ಉಪಗ್ರಹವನ್ನು ಅತ್ಯಂತ ಬಹಳ ಒಂದು ಲಘುವಾದ ಉಪಗ್ರಹವನ್ನು ರೆಡಿ ಮಾಡಿದ ವಿದ್ಯಾರ್ಥಿ ಹೆಸರು ಏನು ಮತ್ತು ಅವರು ಯಾವ ರಾಜ್ಯದವರು ಅಂತ ಕೇಳ್ಬೋದು, ಮತ್ತು ಆ ಒಂದು ಉಪಗ್ರಹದ ಹೆಸರು ಅಂತ ಏನಂತ ಕೇಳ್ಬೋದು. ಉಪಗ್ರಹದ ಹೆಸರು Kalam Sat. The 2017 Sahitya Akademi Yuva Puraskara in English language ಈ ಒಂದು ಪ್ರಶಸ್ತಿಯನ್ನು ಪಡೆದುಕೊಂಡವರು ಮನು ಎಸ್ ಪಿಲ್ಲೈ. ಇವರ ಒಂದು ಬುಕ್ನ ಹೆಸರು the Ivory Throne Chronicles of House of Travancore. ಈ ಒಂದು ಬುಕ್ಕಿಗೆ ಮನು ಎಸ್ ಪಿಲ್ಲೈ ಅವರು 2017 ಸಾಲಿನ ಸಾಹಿತ್ಯ ಅಕಾಡೆಮಿ ಯುವ ಪುರಸ್ಕಾರ ಇನ್ ಇಂಗ್ಲಿಷ್ ಲ್ಯಾಂಗ್ವೇಜ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಈ ಬುಕ್ ಏನಿದೆ the Ivory Throne Chronicles of the House of Travancore, ಈ ಬುಕ್ಕಲ್ಲಿ ಟ್ರವನ್ಕೋರ್ನ ಲಾಸ್ಟ್ ಕ್ವೀನ್, ಕೊನೆಯ ರಾಣಿಯ ಬಯೋಗ್ರಫಿ ಇದರಲ್ಲಿ ಇದೆ. ಮತ್ತು ಮಹಾರಾಣಿ ಸೇತು ಲಕ್ಷ್ಮೀಬಾಯಿ ಅವರ ಬಗ್ಗೆ ಇದರಲ್ಲಿ ವಿಶ್ಲೇಷಿಸಲಾಗಿದೆ, ರೈಸ್ ಆ್ಯಂಡ್ ಫಾಲ್ ಬಗ್ಗೆ, ಅಂದರೆ ಏರಿಳಿತಗಳ ಬಗ್ಗೆ. ಮತ್ತು ಈ ಮಹಾರಾಣಿ ಸೇತು ಲಕ್ಷ್ಮೀಬಾಯಿ ಇವರು ಟ್ರವನ್ಕೋರನ್ನು ರೂಲ್ ಮಾಡಿದರು. ಅದು 1924ರಿಂದ 1930 ಇರ್ಬೋದು, ಅದು ತಪ್ಪಾಗಿದೆ ಅಲ್ಲಿ. ಸೊ ಈ ಒಂದು ಯುವ ಪುರಸ್ಕಾರ ಏನು ಅವಾರ್ಡ್ ಇದೆ, ಇದನ್ನು ಪ್ರತಿ ವರ್ಷ ಕೊಡಲಾಗ್ತದೆ. ಪ್ರತಿ ವರ್ಷ ಒಂದು ಬೆಸ್ಟ್ ಬುಕ್ ಅಥವಾ ಫಸ್ಟ್ ಬುಕ್ಗೋಸ್ಕರ, ಅಂದರೆ ಯಾರು ಆಥರ್ ಮಾಡ್ತಾರೋ ಅವರಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಡ್ತಾರೆ. ಈ ಒಂದು ಪ್ರಶಸ್ತಿ ಏನು ಕೊಡ್ತಾರೆ ಆ ಲೇಖಕರ ವಯಸ್ಸು 35 ವರ್ಷ ಇರಬೇಕು ಅಥವಾ ಅದಕ್ಕಿಂತ ಕಡಿಮೆ ಇರಬೇಕು. ಈ ಒಂದು ಪ್ರಶಸ್ತಿ ಕ್ಯಾಶ್ ಪ್ರೈಸ್ ಎಷ್ಟಿರುತ್ತೆ ಅಂದರೆ 50,000 ಈ ಒಂದು ಪ್ರಶಸ್ತಿಯಲ್ಲಿ ಪ್ರಶಸ್ತಿ ಮತ್ತು ಒಂದು ಕಾಪರ್ ಪ್ಲಾಕ್ ಇರುತ್ತೆ. ಸೊ 2017ರ ಸಾಹಿತ್ಯ ಅಕಾಡೆಮಿ ಯುವ ಪುರಸ್ಕಾರ ಇನ್ ಇಂಗ್ಲಿಷ್ ಲ್ಯಾಂಗ್ವೇಜ್ ಪಡೆದುಕೊಂಡವರು ಮನು ಎಸ್ ಪಿಳ್ಳೆ. ಬುಕ್ ಹೆಸರು the Ivory Throne Chronicles of House of Travancore. Assam State Public Finance Institutional Reforms Project, ಈ ಪ್ರಾಜೆಕ್ಟ್ಗೆ ವರ್ಲ್ಡ್ ಬ್ಯಾಂಕ್ನವರು $44 ಮಿಲಿಯನ್ ಲೋನ್ ಅಸಿಸ್ಟೆಂಟನ್ನು ನೀಡುವುದಾಗಿ ಅದಕ್ಕೆ ಅಪ್ರೂವನ್ನು ಕೊಟ್ಟಿದ್ದಾರೆ. ಈ ಪ್ರಾಜೆಕ್ಟ್ ಮುಖಾಂತರ ಮೂರು ಇಂಪಾರ್ಟೆಂಟ್ ಕಾಂಪೊನೆಂಟ್ಸನ್ನು ರಿಫಾರ್ಮ್ಸ್ ಮಾಡ್ತಾರೆ. ಮೊದಲನೇದಾಗಿ ಪಬ್ಲಿಕ್ ಫೈನಾನ್ಸ್ ಇನ್ಸ್ಟಿಟ್ಯೂಷನಲ್ ಕೆಪಾಸಿಟಿಗಳನ್ನು ಸ್ಟ್ರೆಂಥನ್ ಮಾಡೋದು, ಎಕ್ಸ್ಪೆಂಡಿಚರ್ ಮತ್ತು ರೆವೆನ್ಯೂ ಇನ್ಫಾರ್ಮೇಷನ್ ಸಿಸ್ಟಮ್ ಅನ್ನು ಸ್ಟ್ರೆಂಥನ್ ಮಾಡೋದು ಮತ್ತು ಪ್ರಾಜೆಕ್ಟ್ನ management, monitoring and evaluation and coordination ಈ ಒಂದು ಪ್ರಾಜೆಕ್ಟ್ ಮೂಲಕ ರಿಫಾರ್ಮ್ಸ್ ಅನ್ನ ತರ್ತಾರೆ. ಇನ್ನೊಂದು ಪರ್ಪೋಸ್ ಏನಂದರೆ ಈ ಒಂದು ಪ್ರಾಜೆಕ್ಟ್ನ ಒಂದು ಪರ್ಪೋಸ್ ಏನಂದರೆ ಪ್ರೆಡಿಕ್ಟಬಿಲಿಟಿ ಅನ್ನು ಇಂಪ್ರೂವ್ ಮಾಡೋದು ಮತ್ತು ಟ್ರಾನ್ಸ್ಪರೆನ್ಸಿ, ಪಾರದರ್ಶಕತೆಯನ್ನು ಈ ಬಜೆಟ್ನಲ್ಲಿ, ಬಜೆಟ್ ಎಕ್ಸಿಕ್ಯೂಷನಲ್ಲಿ ತರುವುದು. ಅದೇ ರೀತಿ ಟ್ಯಾಕ್ಸ್ ಇನ್ವೆಂಟರ್ಸ್ ಅನ್ನ ಕಡಿಮೆ ಮಾಡೋದು. ಅದರ ಅರ್ಥ ಏನಂದರೆ ಟ್ಯಾಕ್ಸ್ ಅಡ್ಮಿನಿಸ್ಟ್ರೇಷನ್ ಅನ್ನ ಎಫಿಷಿಯನ್ಸಿಯಾಗಿ ಮಾಡೋದು. ಇದು ಅಸ್ಸಾಂನಲ್ಲಿ. ಈ ಒಂದು ಪ್ರಾಜೆಕ್ಟ್ನ ಅವಧಿ 5 ವರ್ಷ. ಇದು 2022ರವರೆಗೆ ಕಂಪ್ಲೀಟ್ ಆಗುವ ಒಂದು ಸಂಭವ ಇದೆ. ಸೊ ಕ್ವಶನ್ ಯಾವ ಥರ ಬರೋದು ಅಂದರೆ, ಇತ್ತೀಚೆಗೆ Assam state public finance institutional reforms ಪ್ರಾಜೆಕ್ಟ್ಗೆ world ಬ್ಯಾಂಕ್ನವರು ಎಷ್ಟು ಹಣ ಲೋನ್ ಅಸಿಸ್ಟೆಂಟ್ ಆಗಿ ಕೊಡ್ತಾ ಇದ್ದಾರೆ, ಅಥವಾ ವರ್ಲ್ಡ್ ಬ್ಯಾಂಕ್ ಇತ್ತೀಚೆಗೆ ಯಾವ ರಾಜ್ಯಕ್ಕೆ ಲೋನ್ ಅಸಿಸ್ಟೆಂಟ್ನ ಕೊಡಲಾಗಿದೆ, ಅದು ಎಷ್ಟು ಅಂತ ಕೇಳ್ಬೋದು. ಅದು ಅಸ್ಸಾಂಗೆ. ಅಸ್ಸಾಂನ ಒಂದು ಪ್ರಾಜೆಕ್ಟು, ಅದರ ಹೆಸರು Assam state public finance institutional reforms. ಇದರ ಮೂಲಕ ಏನು ಮಾಡ್ತಾರೆ, ಇನ್ಸ್ಟಿಟ್ಯೂಟ್ಗಳ ಒಂದು ಎಕ್ಸ್ಪೆಂಡಿಚರ್, ರೆವೆನ್ಯೂ ಇನ್ಫಾರ್ಮೇಷನ್ ಇರ್ಬೋದು, ಅದರ ಕೆಪಾಸಿಟಿಯನ್ನು ಸ್ಟ್ರೆಂಥನ್ ಮಾಡ್ತಾರೆ. 2017 International Federation of Sport Climbing World Cup IFSC World Cup ಇದನ್ನು ಆಯೋಜಿಸಿದವರು ಮಹಾರಾಷ್ಟ್ರದ ನವಿ ಮುಂಬೈ ಅಲ್ಲಿ ಇದನ್ನು ಆಯೋಜಿಸಲಾಗಿತ್ತು. ಪರ್ಟಿಕ್ಯುಲರ್ ಆಗಿ ಅಂದರೆ City Industrial Development Corporation of Maharashtra ಇವರು ಆಯೋಜಿಸಿದರು, ಹೋಸ್ಟನ್ನು ಮಾಡಿದರು. ಈ IFSC Italy based. ಇದರಲ್ಲಿ 86 ಸದಸ್ಯರಿದ್ದಾರೆ, ಮೆಂಬರ್ಸ್ ಇದ್ದಾರೆ. ಟೋಟಲಾಗಿ 5 ಕಾಂಟಿನೆಂಟ್ಸ್ಗಳಿಂದ, 5 ಖಂಡಗಳಿಂದ, ಕಾಂಟಿನೆಂಟ್ಸ್ಗಳಿಂದ 86 ಮೆಂಬರ್ಸ್ ಈ ಒಂದು IFSC world ಕಪ್ನ ಸದಸ್ಯರಾಗಿದ್ದಾರೆ. ಇದು ಇಟಾಲಿ ಬೇಸ್ಡು. ಇದನ್ನು ಅಂದರೆ 2017ರ International Federation of Sport Climbing World ಕಪ್ಪನ್ನು ಆಯೋಜನೆಯನ್ನು ಮಾಡಿದವರು City Industrial Development Corporation of Maharashtra ತವರು. ದೇಹದಾರ್ಢ್ಯತೆಯಲ್ಲಿ ಭೂಮಿಕಾ ಮಿಸ್ ವರ್ಲ್ಡ್. ವಿಶ್ವ ದೇಹದಾರ್ಢ್ಯತೆ ಚಾಂಪಿಯನ್ಶಿಪ್ ಸ್ಪರ್ಧೆ ವೆನಿಸ್ನಲ್ಲಿ ನಡೆದಿತ್ತು. ಅಲ್ಲಿ ನಮ್ಮ ಭಾರತದ ಭೂಮಿಕಾ ಶರ್ಮಾ ಗೆಲುವನ್ನು ಸಾಧಿಸಿ ಇದರ ಮೂಲಕ ಅವರು ಮಿಸ್ ವರ್ಲ್ಡ್ ಪಟ್ಟವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಇವರು ನಮ್ಮ ಭಾರತದ ಈ ಉತ್ತರಾಖಂಡದ ಡೆಹ್ರಾಡೂನ್ ಅವರು. ಇವರು ಕ್ವಶನ್ ಯಾವ ಥರ ಬರೋದು ಅಂದರೆ, ಇತ್ತೀಚೆಗೆ ದೇಹದಾರ್ಢ್ಯತೆಯಲ್ಲಿ ಭೂಮಿಕಾ ಅವರು ಮಿಸ್ ವರ್ಲ್ಡ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಅವರು ಯಾವ ರಾಜ್ಯದವರು ಅಂತ ಕ್ವಶನ್ ಬರುವುದು. ಅವರು ಉತ್ತರಾಖಂಡ ರಾಜ್ಯದ ಡೆಹ್ರಾಡೂನ್ ಅವರು. ಅವರ ಹೆಸರು ಭೂಮಿಕಾ ಶರ್ಮಾ. ವಿದ್ಯುತ್ ಶಕ್ತಿ ಮಾಹಿತಿಗೆ ಪೋರ್ಟಲ್. ಇಂಧನ ಸಚಿವಾಲಯದವರು ಮೆರಿಟ್ ಎಂಬ ಒಂದು ವೆಬ್ ಪೋರ್ಟಲ್ಗೆ ಚಾಲನೆಯನ್ನು ನೀಡಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನೆಂದರೆ ಪಾರದರ್ಶಕತೆ ಮತ್ತು ವರಮಾನವನ್ನು ಹೆಚ್ಚಿಸುವುದು. ಅದೇ ರೀತಿ ಈ ಒಂದು ವೆಬ್ ಪೋರ್ಟಲ್ನಲ್ಲಿ ಈ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ವಿದ್ಯುತ್ ಖರೀದಿಯ ಒಂದು ಸ್ಥಿರ ಮತ್ತು ಅಸ್ಥಿರ ವೆಚ್ಚಗಳ ಕುರಿತು ಇದರಲ್ಲಿ ಮಾಹಿತಿ ಇರುತ್ತೆ. ಅದೇ ರೀತಿ ವಿದ್ಯುತ್ ಶಕ್ತಿಗೆ ಸಂಬಂಧಪಟ್ಟ ಯಾವುದೇ ಒಂದು ಮಾಹಿತಿಯನ್ನು ಈ ಒಂದು ವೆಬ್ ಪೋರ್ಟಲ್ ಅವರು ಹಾಕಿರ್ತಾರೆ, ಅದನ್ನು ನಾವು ತಿಳ್ಕೊಬೋದು. ಈ ಒಂದು ಪೋರ್ಟಲನ್ನು ರೆಡಿ ಮಾಡಿದವರು ವಿದ್ಯುತ್ ಶಕ್ತಿ ಪ್ರಾಧಿಕಾರ, ಕೇಂದ್ರ ವಿದ್ಯುತ್ ಶಕ್ತಿ ಪ್ರಾಧಿಕಾರ ಮತ್ತು ಫೋಸ್ಕೋ ಸಹಯೋಗದಲ್ಲಿ. ಅದರ ಹೆಸರು ಮೆರಿಟ್. ಇದರ ಮೂಲಕ ಮೆರಿಟ್ ಆಧಾರದಲ್ಲಿ ವಿದ್ಯುತ್ತನ್ನು ಹಂಚಿಕೆ ಮಾಡಿ ವರಮಾನ ಮತ್ತು ಪಾರದರ್ಶಕತೆಯನ್ನು ಹೆಚ್ಚಿಗೆ ಮಾಡ್ತಾರಂತೆ ಈ ಒಂದು ಪೋರ್ಟಲ್ನ ಮುಖ್ಯ ಉದ್ದೇಶ. ಮತ್ತು ಇದರಲ್ಲಿ ವಿದ್ಯುತ್ ಶಕ್ತಿ ಸಂಬಂಧಪಟ್ಟ ಎಲ್ಲ ಮಾಹಿತಿ ದೊರಕಿರುತ್ತೆ. ರೈಲು ಅಪಘಾತ ತಡೆಗೆ ಇಸ್ರೋ ಚಿಪ್. ಮಾನವರಹಿತ ರೈಲ್ವೆ ಕ್ರಾಸಿಂಗ್ಗಳಲ್ಲಿ ಅಪಘಾತವನ್ನು ತಡೆಯೋದಕ್ಕೋಸ್ಕರ, ಯಾಕಂದರೆ ಬಹಳ ಅಪಘಾತಗಳು ಸಂಭವಿಸ್ತದೆ, ಆ ಒಂದು ಅಪಘಾತವನ್ನು ತಡೆಯಲು ಒಂದು ಉಪಗ್ರಹ ಆಧಾರಿತ ಚಿಪ್ಪನ್ನು ಇಸ್ರೋದವರು ಅಭಿವೃದ್ಧಿಪಡಿಸಿದ್ದಾರೆ. ಇದರಿಂದ ಏನಾಗುತ್ತಂದ್ರೆ, ಎಲ್ಲಿ ಮಾನವರಹಿತ ರೈಲ್ವೆ ಕ್ರಾಸಿಂಗ್ಗಳಿದ್ದಾವೆ ಅಲ್ಲಿ ಸ್ಥಳಗಳಲ್ಲಿ ಸಂಚರಿಸುವ ಜನಗಳಿಗೆ ಒಂದು ಕ್ರಾಸಿಂಗ್ ಅಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಸೌಂಡ್ ಅನ್ನು ಬರುತ್ತೆ ಈ ಒಂದು ಚಿಪ್ ಅಳವಡಿಸುವ ಮೂಲಕ. ಅದರಿಂದ ಜನರು ಅಲರ್ಟ್ ಆಗಿ ಅವರಿಗೆ ಈ ಒಂದು ರೈಲು ಬರ್ತಾ ಇದೆ ಅಂತ ಗೊತ್ತಾಗುತ್ತೆ. ಇದರಿಂದ ರೈಲು ಅಪಘಾತವನ್ನ ತಡೆಯಬಹುದು. ಹಾಗೆ ಈ ಒಂದು ಉದ್ದೇಶವನ್ನು ಇಟ್ಕೊಂಡು ಇಸ್ರೋದವರು ಉಪಗ್ರಹ ಆಧಾರಿತ ಚಿಪ್ ಅನ್ನ ರೆಡಿ ಮಾಡಿದ್ದಾರೆ. ನೆಕ್ಸ್ಟ್ ನಾವು PIB news ಅನ್ನು ನೋಡೋಣ. PIB news ಅಲ್ಲಿ ಬಂದಿರುವ ಪ್ರಮುಖ ಒಂದು ವಿಷಯಗಳ ಬಗ್ಗೆ ನಾವು ಡಿಸ್ಕಸ್ ಅನ್ನ ಮಾಡೋಣ. National awards for MSME 2015. MSME ಅಂದರೆ micro small and medium enterprises. ಇದು ministry of micro small and medium enterprises ಅಡಿಯಲ್ಲಿ ಬರುತ್ತೆ. ಪ್ರತಿ ವರ್ಷ 27 ಜೂನ್ ಅಂದು event day for MSME ಅಂತ ಆಚರಣೆ ಮಾಡ್ತಾರೆ. ಇವತ್ತು ಅಂದರೆ ಈ ಒಂದು ಡೇ ದಿವಸ ನ್ಯಾಷನಲ್ ಅವಾರ್ಡ್ಸನ್ನು ಯಾರು ಈ MSMEಯಲ್ಲಿ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸನ್ನು ತೋರಿಸಿದರೆ ಅವರಿಗೆ ಡಿಸ್ಟ್ರಿಬ್ಯೂಟನ್ನು ಮಾಡ್ತಾರೆ. ಈ ಪ್ರಶಸ್ತಿಯನ್ನು ಡಿಸ್ಟ್ರಿಬ್ಯೂಟ್ ಮಾಡಿದವರು MSMEಯ ಕೇಂದ್ರ ಸಚಿವರಾದ ಶ್ರೀ ಕಲ್ರಾಜ್ ಮಿಶ್ರಾ ಅವರು. ಅದೇ ರೀತಿ ಇವತ್ತು ಅಂದರೆ 27 ಜೂನ್ ಏನು UN day for MSME ಮಾಡಿದರೆ, ಇವತ್ತಿನ ದಿವಸ ಡಿಜಿಟಲ್ MSME ಸ್ಕೀಮನ್ನು ಲಾಂಚ್ ಮಾಡಿದ್ದಾರೆ. ಅದೇ ರೀತಿ ಸ್ಯಾಪ್ ಇಂಡಿಯಾ, ಎಂಟೆಲ್ ಮತ್ತು HMT ಇವರಿಗೆ ಒಂದು ಮೆಮೊರೆಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅನ್ನು ಹ್ಯಾಂಡ್ ಓವರ್ ಮಾಡಿದ್ದಾರೆ. ಅಂದರೆ ಡಿಜಿಟಲ್ ಅನ್ನು ಇನ್ನಷ್ಟು ಅದಕ್ಕೆ ಉತ್ತೇಜನ ಕೊಡೋದಕ್ಕೋಸ್ಕರ MOU ಅನ್ನು ಮಾಡಿಕೊಂಡಿದೆ ಈ ಒಂದು ಸ್ಯಾಪ್ ಇಂಡಿಯಾ ಮತ್ತು ಇಂಟೆಲ್ ಮತ್ತು HMT ಜೊತೆ ಅವರಿಗೆ ಈ ಸಹಿಯ ಒಂದು MOU ಅನ್ನು ಅವರಿಗೆ ಕೊಡಲಾಗಿದೆ ಮತ್ತು ಡಿಜಿಟಲ್ MSME ಸ್ಕೀಮನ್ನು ಲಾಂಚ್ ಮಾಡಿದ್ದಾರೆ. ಇದು ministry of micro small and medium enterprises ಕಾರ್ಯದಡಿ ಅಂದರೆ ಅದರ ಅಂಡರ್ ಬರುತ್ತೆ. ಟ್ಯಾಕ್ಸ್ ಡಿಡಕ್ಷನ್ ಎಟ್ ಸೋರ್ಸ್ ಇದು ನ್ಯೂಸಲ್ಲಿದೆ. ಯಾಕಂದರೆ ಇದಕ್ಕೆ ಸಂಬಂಧಪಟ್ಟ ಪ್ರೊವಿಷನ್ಸ್ ಏನಿದೆ ಅದನ್ನು ಪೋಸ್ಟ್ಪೋನ್ ಮಾಡಿದರೆ TDS section 51, 52 ಮತ್ತು CGST SGST act 2017 ಇದರ ಒಂದು ರಿಲೇಟೆಡ್ ಪ್ರೊವಿಷನ್ಸ್ ಅನ್ನು ಪೋಸ್ಟ್ಪೋನ್ ಮಾಡಿದರೆ. ಹಾಗಾಗಿ ಟ್ಯಾಕ್ಸ್ ಡಿಡಕ್ಷನ್ ಎಟ್ ಸೋರ್ಸ್ ನ್ಯೂಸಲ್ಲಿದೆ. ಟ್ಯಾಕ್ಸ್ ಡಿಡಕ್ಷನ್ ಎಟ್ ಸೋರ್ಸ್ ಇದರ ಅರ್ಥ ಏನಂತಂದರೆ ನಮ್ಮ ಭಾರತದಲ್ಲಿ ಇನ್ಕಮ್ ಟ್ಯಾಕ್ಸನ್ನು ಕಲೆಕ್ಟ್ ಮಾಡೋದು ಇದರ ಅರ್ಥ. ಇದು ಹೇಗೆ ವರ್ಕ್ ಆಗುತ್ತಂದರೆ Indian Income Tax Act of 1961 ಒಂದು ಆಕ್ಟ್ ಮೂಲಕ ಇದು ವರ್ಕ್ ಆಗುತ್ತೆ. ಟ್ಯಾಕ್ಸ್ ಡಿಡಕ್ಷನ್ ಎಟ್ ಸೋರ್ಸ್ ಇದರ ಅರ್ಥ ನಿಮಗೆ ಇಲ್ಲಿ ಹೇಳ್ತೀನಿ ನಾನು ನೋಡ್ರಿ. ಫಾರ್ ಎಕ್ಸಾಂಪಲ್, ನೀವು ಒಂದು ವಸ್ತು ಇದೆ ನಿಮ್ಮ ಕಡೆ, ನಿಮ್ಮ ಹತ್ರ ಅದು ಆ ವಸ್ತು ನಿಮಗೆ ಅಂದರೆ ನೀವು 100 ರೂಪಾಯಿಗೆ ತೊಗೊಂಡಿದ್ರಿ, ಕೆಲವು ದಿವಸಗಳ ನಂತರ ನೀವು ಬೇರೆಯವರಿಗೆ ಆ ಒಂದು ವಸ್ತುವನ್ನು ಮಾರ್ತಿದ್ರಿ, ಅವಾಗ 200 ರೂಪಾಯಿಗೆ ಅದು ಆ ಒಂದು ವಸ್ತುವನ್ನ ಮಾರ್ತೀರಿ. ಸೊ ಹಾಗಾಗಿ ನಿಮಗೆ 100 ರೂಪಾಯಿ ಏನಾಗ್ತದೆ, ಲಾಭ ಆಗ್ತದೆ. ಆ 100 ರೂಪಾಯಿ ಮೇಲೆ ಏನು ಲಾಭ ಆಗ್ತದೆ ಅದರ ಮೇಲೆ ಏನು ಟ್ಯಾಕ್ಸ್ ಏನು ಹಾಕ್ತಾರಲ್ಲ ಅದಕ್ಕೆ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಅಂತ ಕರೀತಾರೆ. ಸೊ ಅದಕ್ಕೆ ಆ ಒಂದು ಏನು ಟ್ಯಾಕ್ಸ್ ಇದೆಯೋ ಅದಕ್ಕೆ ಟ್ಯಾಕ್ಸ್ ಡಿಡಕ್ಟೆಡ್ ಸೋರ್ಸ್ ಅಂತ ಕರೀತಾರೆ. ಸೊ ಅಂದರೆ ಮೇನ್ಲಿ ಏನಂದರೆ ಟ್ಯಾಕ್ಸ್ ಡಿಡಕ್ಟೆಡ್ ಎಟ್ ಸೋರ್ಸ್ ಅಂದರೆ ಇನ್ಕಮ್ ಟ್ಯಾಕ್ಸನ್ನು ಕಲೆಕ್ಟ್ ಮಾಡೋದು. ಅಂದರೆ ನೀವು ಎಷ್ಟು ನಿಮಗೆ ಪ್ರಾಫಿಟ್ ಆಗಿರ್ತದಲ್ಲ ಅದ್ರ ಮೇಲೆ ಟ್ಯಾಕ್ಸ್ ಆಗೋದು, ಅದಕ್ಕೆ ಕ್ಯಾಪಿಟಲ್ ಟ್ಯಾಕ್ಸ್ ಇನ್ವೆಸ್ಟ್ಮೆಂಟ್ ಗೇನ್ investment ಅಂತ ಕರೀತಾರೆ. ಈ ಟ್ಯಾಕ್ಸ್ ಡಿಡಕ್ಷನ್ ಎಟ್ ಸೋರ್ಸ್ ಏನಿದೆ ಒಂದು TDS, ಇದನ್ನು ಮ್ಯಾನೇಜ್ ಮಾಡೋರು managed by Central Board for Direct Taxes CBDT ಅವರು. ಮತ್ತು ಇದು ಡಿಪಾರ್ಟ್ಮೆಂಟ್ ಆಫ್ ರೆವೆನ್ಯೂ ಇದರ ಒಂದು ಪಾರ್ಟ್ ಆಗಿದೆ, ಅಂದರೆ ಅದರ ಪಾರ್ಟು ಇದೊಂದು CBDT. ಈ ಡಿಪಾರ್ಟ್ಮೆಂಟ್ ಆಫ್ ರೆವೆನ್ಯೂ ಅನ್ನ ಮ್ಯಾನೇಜ್ ಮಾಡೋರು Indian Revenue Service IRS. So ಮುಖ್ಯವಾಗಿ ಇಲ್ಲಿ ಏನಂದರೆ ಟ್ಯಾಕ್ಸ್ ಡಿಡಕ್ಷನ್ ಎಟ್ ಸೋರ್ಸ್ ಅಂತ ನಾವು ಅದರ ಅರ್ಥ ತಿಳ್ಕೊಬೇಕು. ಅದರ ಅರ್ಥ ಏನು ಹೇಳ್ತಂದ್ರೆ ನಾನು ಪ್ರಾಫಿಟ್ ಮೇಲೆ ಟ್ಯಾಕ್ಸ್ ಅನ್ನು ಹಾಕೋದು. ಓಕೆ, ಸೆಂಟರ್ ಆಫ್ ಎಕ್ಸಲೆನ್ಸ್ಗಳನ್ನು ಸ್ಥಾಪಿಸಿ ಆಸಾಂ ರಾಜ್ಯ ಸರ್ಕಾರ 1.5 ಲಕ್ಷ ಯುವಕರಿಗೆ ಕೌಶಲ ತರಬೇತಿ ನೀಡುವ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಿದೆ. ಸೊ ಯಾವ ರಾಜ್ಯ? ಆಸಾಂ ರಾಜ್ಯ. ಉತ್ತರ ಪ್ರದೇಶದ ಪ್ರಾದೇಶಿಕ ರೇಷ್ಮೆ ಸಂಶೋಧನಾ ಮತ್ತು ಉತ್ಪಾದನಾ ಕೇಂದ್ರ ಇದು ಸ್ಥಾಪನೆ ಗೋರಖ್ಪುರದಲ್ಲಿ ಆಗಲಿದೆ. 106ನೇ ಅಂತಾರಾಷ್ಟ್ರೀಯ ಕಾರ್ಮಿಕ ಸಮ್ಮೇಳನ ಇತ್ತೀಚೆಗೆ ಜರುಗಿತು. ಇತ್ತೀಚೆಗೆ ಅದು ನಡೆಯಿತು. ಇದು ನಡೆದಿದ್ದು ಸ್ವಿಟ್ಜರ್ಲೆಂಡ್ನ ಜೆನೆವಾದಲ್ಲಿ. The Exile the Flight of Osama bin Laden ಎಂಬ ಒಂದು ಪುಸ್ತಕದ ಲೇಖಕರು ಆಂಡ್ರಿಯನ್ ಲೆವಿ ಮತ್ತು ಕ್ಯಾಥರಿನ್ ಸ್ಕಾಟ್ ಕ್ಲರ್ಕ್. 2017ರ 5ನೇ ಭೂಪೇನ್ ಹಜಾರಿಕಾ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದುಕೊಂಡವರು ಯಶೆ ದೋರ್ಜಿ ಥೋಂಗ್ಸಿ. ಇತ್ತೀಚೆಗೆ ನಿಧನರಾದ ಖ್ಯಾತ ನಾಟಕಕಾರ ಅವರ ಹೆಸರು ಅಜ್ಮೀರ್ ಸಿಂಗ್ ಅಲು, ಇವರು ಪಂಜಾಬ್ ರಾಜ್ಯದವರು. 2017ರ ಫಿಲ್ಮ್ಫೇರ್ ಪ್ರಶಸ್ತಿಗಳನ್ನು ಒಂದು ಕಡೆ ಕೊಟ್ಟಿದ್ದಾರೆ, ಅದು ಯಾರ್ಯಾರು ಪಡೆದುಕೊಂಡಿದ್ದಾರೆ ಅಂತ ಇನ್ನೊಂದು ಕಡೆ ಕೊಟ್ಟಿದ್ದಾರೆ. ಇದನ್ನು ಹೊಂದಿಸಿ ಬರಬೇಕು. ಅತ್ಯುತ್ತಮ ಚಿತ್ರ ಈ ಒಂದು 2017ರ ಫಿಲ್ಮ್ಫೇರ್ ಪ್ರಶಸ್ತಿಗಳಲ್ಲಿ ಅತ್ಯುತ್ತಮ ಚಿತ್ರ ಹೋಗಿದ್ದು ತಿಥಿಗೆ, ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯನ್ನು ಹೋಗಿದ್ದು ರಿಷಬ್ ಶೆಟ್ಟಿ, ಅತ್ಯುತ್ತಮ ನಟ ಅನಂತ್ನಾಗ್, ಅತ್ಯುತ್ತಮ ನಟಿ ಶ್ರದ್ಧಾ ಶ್ರೀನಾಥ್, ಅತ್ಯುತ್ತಮ ನಿರ್ದೇಶಕ ರಿಷಬ್ ಶೆಟ್ಟಿ. ಇವರು ಕಿರಿಕ್ ಪಾರ್ಟಿ ಅಂತ ಒಂದು ಮೂವಿಯನ್ನು ಏನು ಡೈರೆಕ್ಟ್ ಮಾಡಿದ್ರು. ಆ ಒಂದು ಪ್ರಶಸ್ತಿ, ಆ ಒಂದು ಮೂವಿಗೆ ಈ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯನ್ನು ರಿಷಬ್ ಶೆಟ್ಟಿ ಅವರು ಪಡೆದುಕೊಂಡಿದ್ದಾರೆ.
ಇಂಡೋನೇಷ್ಯಾ ಓಪನ್ ಬ್ಯಾಡ್ಮಿಂಟನ್ ಪ್ರಶಸ್ತಿ ಗಳಿಸಿದ ಭಾರತೀಯ ಕ್ರೀಡಾಪಟು ಕೆ ಶ್ರೀಕಾಂತ್, ಕಿದಂಬಿ ಶ್ರೀಕಾಂತ್ ಅವರು. ಭಾರತದ ಯಾವ ಆಶ್ರಮವು ಈಚೆಗೆ 100 ವರ್ಷ ಪೂರೈಸಿತು? 100 ವರ್ಷ ಪೂರೈಸಿದ ಆಶ್ರಮ ಹೆಸರು ಮಹಾತ್ಮ ಗಾಂಧಿ ಸಾಬರಮತಿ ಆಶ್ರಮ. 2017ರ Indonesia super series premier badminton ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಪ್ರಶಸ್ತಿ ಜಯಿಸಿದ ಕೆ ಶ್ರೀಕಾಂತ್ ಇವರು ಯಾವ ದೇಶದ ಆಟಗಾರರ ವಿರುದ್ಧ ಫೈನಲ್ ಪಂದ್ಯ ಆಡಿದರು? ಜಪಾನ್ ದೇಶದ ಆಟಗಾರನ ಜೊತೆ ಇವರು ಫೈನಲ್ ಪಂದ್ಯದಲ್ಲಿ ಪಂದ್ಯವನ್ನು ಆಡಿ ಅವರನ್ನು ಸೋಲಿಸಿ 2017ರ Indonesia super series premier badminton ಪುರುಷರ ಸಿಂಗಲ್ ಪ್ರಶಸ್ತಿಯನ್ನು ಜಯಗಳಿಸಿದ್ದಾರೆ. 2017ರ ಎಸ್ ನಿಜಲಿಂಗ ಪ್ರಶಸ್ತಿಯನ್ನು ಪಡೆದುಕೊಂಡವರು, 2017ರ ಎಸ್ ನಿಜಲಿಂಗ ಪ್ರಶಸ್ತಿಯನ್ನು ಪಡೆದುಕೊಂಡವರು ಪಾಟೀಲ್ ಪುಟ್ಟಪ್ಪ. ಅಂದರೆ ಅವರಿಗೆ ನೀಡಲು ನಿರ್ಧಾರವನ್ನು ಮಾಡಲಾಗಿದೆ ಅಂತೆ. ವಿಶ್ವಸಂಸ್ಥೆಯ ಅಧಿಕೃತ ಭಾಷೆಗಳು ಟೋಟಲ್ ಆಗಿ 6. ಅವು ಯಾವಂದರೆ Arabic, Chinese, English, French, Russian, Spanish. ವಿಶ್ವಸಂಸ್ಥೆಯ ಖಾಯಂ ಸದಸ್ಯ ರಾಷ್ಟ್ರಗಳು ಟೋಟಲ್ ಆಗಿ 5. ಅವು ಯಾವೆಂದರೆ US, UK, China, France ಮತ್ತು ರಷ್ಯಾ. 2017ರ ಉಲನ್ ಬತಾರಾ ಕಪ್ ಬಾಕ್ಸಿಂಗ್ ಟೂರ್ನಿಯು ಇದು ನಡೆದಿದ್ದು ಮಂಗೋಲಿಯಾ ರಾಷ್ಟ್ರದಲ್ಲಿ. 2017ರ ವಿಶ್ವ ಜಿಮ್ನಾಸ್ಟಿಕ್ ಚಾಂಪಿಯನ್ಶಿಪ್ ಇದು ನಡೆದಿದ್ದು ಕೆನಡಾದಲ್ಲಿ. ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಕೇಂದ್ರ ಕಚೇರಿ ಇದು ಸ್ವಿಟ್ಜರ್ಲೆಂಡ್ನ ಜೆನೆವಾದಲ್ಲಿದೆ. ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ನ ಕೇಂದ್ರ ಕಚೇರಿ ಇರುವುದು ಸ್ವಿಟ್ಜರ್ಲೆಂಡ್ನ ಜೆನೆವಾದಲ್ಲಿ. ಕುಸುಮಮಾಲೆ, ಒಡನಾಟ, ಎದೆಗೆ ಬಿದ್ದ ಅಕ್ಷರ ಇವು ದೇವನೂರು ಮಹಾದೇವ್ ಅವರ ಸಾಹಿತ್ಯ ಕೃತಿಗಳು. ದೇವನೂರು ಮಹಾದೇವ್ ಅವರೊಬ್ಬ ಸಾಹಿತಿ, ಅವರ ಕೃತಿಗಳು ಕುಸುಮಮಾಲೆ, ಒಡನಾಟ, ಎದೆಗೆ ಬಿದ್ದ ಅಕ್ಷರ. ಮೈಸೂರಿನಲ್ಲಿ ಮಹಾರಾಣಿ ಕಾಲೇಜನ್ನು ಆರಂಭಿಸಿದ ದಿವಾನರ ಹೆಸರು ಸಿ ರಂಗಾಚಾರ್ಲು. ಮುರುಡೇಶ್ವರ್ ಸಮೀಪದಲ್ಲಿರುವ ನೇತ್ರಾಣಿ ದ್ವೀಪಕ್ಕಿರುವ ಇನ್ನೊಂದು ಹೆಸರು ಪೀಸನ್ ಐಲ್ಯಾಂಡ್. ಮಂಗಳೂರು ಮತ್ತು ಚಿಕ್ಕಮಗಳೂರು ನಡುವೆ ಕಂಡುಬರುವ ಘಾಟ್ ಹೆಸರು Charmadi Ghat. Australia open super ಸರಣಿ ಬ್ಯಾಡ್ಮಿಂಟನ್ ಟೂರ್ನಿಯಲ್ಲಿ ಚೊಚ್ಚಲ ಕಿರೀಟ ಮುಡಿಗೇರಿಸಿಕೊಂಡದ ಭಾರತ ಆಟಗಾರ ಕಿದಂಬಿ ಶ್ರೀಕಾಂತ್. ಬಾರ್ಬಡಾಸ್ನ ರಾಜಧಾನಿ ಬ್ರಿಡ್ಜ್ ಟೌನ್. ಮಲೇಷಿಯಾದ ಅತಿ ಎತ್ತರದ ಕಟ್ಟಡ Petronas Tower, Kuala Lumpur. Okay, thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ನೀವು ಯೂಟ್ಯೂಬ್ ವೆಬ್ಸೈಟ್ಗೆ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ KPSC Tutor ಅಂತ ಸರ್ಚ್ ಮಾಡಿದಾಗ ನಿಮಗೆ ಈ ಥರ ಒಂದು ಪೇಜ್ ಬರುತ್ತೆ. ನಿಮ್ಮ ರೈಟ್ ಹ್ಯಾಂಡ್ ಸೈಡಲ್ಲಿ ಸಬ್ಸ್ಕ್ರೈಬರ್ ಅಂತ ಒಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರ ನೀವು. ಇದರ ಮುಖ್ಯ ಉದ್ದೇಶ ಏನಂದರೆ ಸಬ್ಸ್ಕ್ರೈಬ್ಗೆ ಯಾವುದೇ ಒಂದು ಚಾರ್ಜ್ ಇಲ್ಲ, ಮತ್ತು ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ನಾನು ಯಾವುದೊಂದು ಹೊಸ ವಿಡಿಯೋ ಬಿಟ್ಟಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಗೊತ್ತಾಗುತ್ತೆ, ಇಮಿಡಿಯೇಟಾಗಿ ನೀವು ನೋಡ್ಬೋದು. ಅದೇ ರೀತಿ ಇದರ PDF ನಿಮಗೆ ಬೇಕಾದರೆ ನೀವು KPSC Tutor ಅಂತ ನಂದು ಒಂದು Telegram ಚಾನೆಲ್ ಇದೆ. ಆ Telegram ಚಾನೆಲ್ ನೀವು ಜಾಯ್ನ್ ಆಗಿ ಇಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ. ಅಥವಾ @KPSC Tutor ಅಂತ ನೀವು ಸರ್ಚ್ ಬಾಕ್ಸ್ನಲ್ಲಿ Telegram ಲ್ಲಿ ಸರ್ಚ್ ಬಾಕ್ಸ್ನಲ್ಲಿ ಕೊಟ್ಟಾಗ ಅಲ್ಲಿ ನಿಮಗೆ ನನ್ನ ಚಾನೆಲ್ನ ಹೆಸರು ಮೂಡುತ್ತೆ ಮತ್ತು ನೀವು ಅಲ್ಲಿ ಜಾಯ್ನ್ ಆಗ್ಬೋದು. ಸೊ ಇದರ ಲಿಂಕನ್ನು, ಈ ಒಂದು PDF ಅನ್ನು ಡೌನ್ಲೋಡ್ ಮಾಡೋಕ್ಕೋಸ್ಕರ ಲಿಂಕನ್ನು ಸಹಿತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ಈ ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ. ಸೊ ಅಲ್ಲಿ ಸಹಿತ ಹೋಗಿ ನೀವು PPTಯನ್ನು ಡೌನ್ಲೋಡ್ ಮಾಡ್ಕೋಬೋದು. Okay, thank you.